ಭಾರೀ ಮಳೆಗೆ ಹಾವೇರಿಯಲ್ಲಿ ಜನಜೀವನ ಅಸ್ತವ್ಯಸ್ತ ಆಗಿದೆ. ರಾತ್ರಿ ಏಕಾಏಕಿ ಕುಸಿದ ಮನೆಯ ಮೇಲ್ಛಾವಣಿ, ಬಡ ರೈತಾಪಿ ಕುಟುಂಬ ಕಂಗಾಲಾಗಿದ್ದು ಕಣ್ಣೀರು ಹಾಕ್ತಾ ಇದ್ದಾರೆ. ಅವಶೇಷಗಳ ಅಡಿಯಲ್ಲಿ ಬ್ಯಾಗ್, ಪುಸ್ತಕ, ಸಮವಸ್ತ್ರಗಳು ಸಿಕ್ಕಾಕೊಂಡಿದೆ. ಇನ್ನು ಮಕ್ಕಳು ಶಾಲಾ ಬ್ಯಾಗ್, ಪುಸ್ತಕಗಳನ್ನು ಹುಡುಕಾಡೋದಕ್ಕೆ ಪರದಾಡ್ತಾ ಇದ್ದಾರೆ. ಹಾವೇರಿಯ ಯಲ್ಲಾಪುರ ಗ್ರಾಮದಲ್ಲಿ ಮನೆ ಕುಸಿದು ಈ ಅವಾಂತರ ಆಗಿದೆ. ಮೇಲ್ಛಾವಣಿ ಕುಸಿತಾ ಇದ್ದಂತೆ ಅದರಲ್ಲಿದ್ದಂತಹ ಕುಟುಂಬ, ವಾಸ ಇದ್ದಂತಹ ಕುಟುಂಬಸ್ಥರು ಓಡ್ ಹೋಗಿ ಪಾರಾಗಿದ್ದಾರೆ. ಅದೃಷ್ಟವಶಾತ್ ಅಪಾಯದಿಂದ ಅಲ್ಲಿದ್ದವರು ಪಾರಾಗಿದ್ದಾರೆ. ಈಗ ಮನೆಯನ್ನ ಕಟ್ಟಿಸಿಕೊಡಿ ಅಂತ ಸರ್ಕಾರಕ್ಕೆ ಸಂತ್ರಸ್ತರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಮನೆಯ ಮೇಲ್ಛಾವಣಿ ಕುಸಿದು ಆಗಿರುವಂತಹ ದುರಂತ ಇದು. ಅಲ್ಲಿ ವಿದ್ಯಾರ್ಥಿಗಳು ತಮ್ಮ ಬುಕ್ಸ್ಗಳನ್ನು ಹುಡುಕ್ತಾ ಇರೋದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಅದೃಷ್ಟವಶಾತ್ ಮನೆಯಲ್ಲಿದ್ದವರೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ಅಪಾಯದಿಂದ ಪಾರಾಗಿದ್ದಾರೆ. ಸೊ ಈಗ ಸರ್ಕಾರಕ್ಕೆ ನಮಗೆ ಸಹಾಯ ಮಾಡಿ ಅಂತ ಮನವಿಯನ್ನು ಮಾಡ್ತಾ ಇದ್ದಾರೆ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಗಾಳಿ ಮಳೆಯ ಅಬ್ಬರ ಜೋರಾಗಿದೆ. ಗಾಳಿ ಮಳೆಗೆ ಮನೆ ಮೇಲೆ ಬೃಹತ್ ಮರವೊಂದು ಉರುಳಿ ಬಿದ್ದಿದೆ. ಚಿಕ್ಕಮಗಳೂರು ತಾಲೂಕಿನ ಕಡಬಗೆರೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮೋಣಕ್ಕ ಎನ್ನುವವರ ಮನೆ ಸಂಪೂರ್ಣವಾಗಿ ಜಖಮಾಗಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಬಚಾವಾಗಿದ್ದಾರೆ. ಧರ್ಮಸ್ಥಳ ವಿಪತ್ತು ನಿರ್ವಹಣಾ ಘಟಕದಿಂದ ತೆರವು ಕಾರ್ಯಾಚರಣೆಯನ್ನು ನಡೆಸಲಾಗಿದೆ. ಮನೆಯ ಮೇಲೆಯೇ ಬೃಹತ್ ಗಾತ್ರದ ಮರ ಉರುಳಿ ಬಿದ್ದಿರುವಂತಹ ಘಟನೆ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ನಿರಂತರವಾಗಿ ಮಳೆಯಾಗ್ತಾ ಇದೆ. ಹೀಗಾಗಿ ಅಲ್ಲಲ್ಲಿ ಈ ರೀತಿಯಾಗಿರುವಂತಹ ಅನಾಹುತಗಳು ನಡೆದಿದೆ.
ಇರ್ನ ಕಾರ್ ಕಾರ್ ತೂವಲ್ಲ ಅವಳು ಸೀಟ್ ಸೀಟ್ ಕಾರ್ಗೆ ಹಾಕು.
ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಒಂದು ಕಡೆಯಲ್ಲಿ ಹಾವೇರಿಗೆ ಸಂಬಂಧಪಟ್ಟಂತಹ ದೃಶ್ಯ. ಸೊ ಅಲ್ಲಿ ಮನೆ ಕುಸಿದ ಪರಿಣಾಮವಾಗಿ
ತುಂಡು ಮಲ್ಪಲಾಡಕ್ ಉಂತಿಲ್ಲ ಉಂತಿಲ್ಲ ಅವನು ತುಂಡು
ಕುಟುಂಬಸ್ಥರು ಅದೃಷ್ಟವಶಾತ್ ಪಾರಾಗಿದ್ದಾರೆ. ಇನ್ನು ಅಲ್ಲಿ ವಿದ್ಯಾರ್ಥಿಗಳು ತಮ್ಮ
ಇಜ್ಜಿಂದಂಡ
ವಿಪತ್ತು ಘಟಕದ ಸ್ವಯಂ ಸೇವಕರು ಹಾಗೂ ಸಾರ್ವಜನಿಕರೊಟ್ಟಿಗೆ ಸೇರಿ ತೆರವುಗೊಳಿಸುತ್ತಿದ್ದಾರೆ.
ಪುಸ್ತಕಗಳನ್ನ ಹುಡುಕ್ತಾ ಇರೋದು, ಬಟ್ಟೆಗಳನ್ನ, ಪುಸ್ತಕಗಳನ್ನ ಆ ಕುಸಿದಿರುವಂತಹ ಮನೆಯ ಅವಶೇಷಗಳ ಅಡಿಯಲ್ಲಿ ಹುಡುಕ್ತಾ ಇರುವಂತಹ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ.
ದಾಂಡಿ ಹೋಬಳಿ ಗ್ರಾಮದಲ್ಲಿ ಕಡಿಬೇರಿ ಎಂಬಲ್ಲಿ ಮರ ಬಿದ್ದು, ಮನೆಯ ಮೇಲೆ ಮರ ಬಿದ್ದು ಭಾರಿ ಅನಾಹುತ ಆಗಿದೆ.
ತುಂಡು ಮಲ್ಪಲಾಡಕ್ ಉಂತಿಲ್ಲ ಉಂತಿಲ್ಲ ಅವನು ತುಂಡು ಇಜ್ಜಿಂದಂಡ ಮಿತ್ತಿಡ್ ವೈಪರ್ಲ ಬಂಗಾನೆ ಲೋಡ್ ಜಾಸ್ತಿ ಆಪುಂಡದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.